ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ICC T20 world cup ಇನ್ನು 2-3 ದಿನಗಳಲ್ಲಿ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಜೂನ್ 2ರಿಂದ ICC T20 world cup New York ಮತ್ತು ವೆಸ್ಟ್ ಇಂಡೀಸಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಟೀಮ್ ಇಂಡಿಯಾದ ಪ್ರಯಾಣ ಸ್ಟಾರ್ಟ್ ಆಗೋದು ಲೀಗ್ ಮ್ಯಾಚ್ನ ಹಂತಗಳು ಇದೇ ಜೂನ್ 5ನೇ ತಾರೀಕಿಂದ ಐರ್ಲೆಂಡ್ ವಿರುದ್ಧ ಲೀಗ್ ಹಂತದ ಮ್ಯಾಚಸ್ಗಳನ್ನು ಆಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಪ್ರಾಕ್ಟೀಸ್ ಮ್ಯಾಚು ಇದೇ ಜೂನ್ 1ನೇ ತಾರೀಕು ಬಾಂಗ್ಲಾದೇಶ್ ವಿರುದ್ಧ ಆಡ್ತಾರೆ. ಅದಕ್ಕಿಂತ ಮುಂಚೆನೇ ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳು ಬೆಸ್ಟಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಒಂದು ವಾರಗಳು ಆಗ್ತಾ ಬಂದಿದೆ ಅಂತ ಹೇಳ್ಬೋದು. ಅಂದರೆ ಮೇ 26ನೇ ತಾರೀಕು ಟ್ರಾವೆಲ್ ಮಾಡಿದ್ದಾರೆ. ಈಗಾಗಲೇ ಭಾರತದ ಪ್ಲೇಯರ್ಸ್ಗಳು ಕೂಡ ನಿನ್ನೆಯಿಂದ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಾಕ್ಟೀಸ್ನಲ್ಲಿ ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಶುಭ್ಮನ್ ಗಿಲ್, ಯಶಸ್ವಿ ಜೈಸ್ವಾಲ್, ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಬುಮ್ರಾ, ಸಿರಾಜ್, ಕುಲ್ದೀಪ್ ಯಾದವ್, ಹಲವಾರು ಜನ ಬೌಲರ್ಸ್ಗಳು ಸಖತ್ತಾಗಿ ಇಂಪ್ರೆಸಿವ್ ಮಾಡಿ ಬೌಲ್ ಟರ್ನ್ ಬ್ಯಾಟ್ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಎಲ್ಲ ಪ್ಲೇಯರ್ಸ್, ಒಂದು ಇಬ್ಬರು ಪ್ಲೇಯರ್ಸ್ನ ಹೊರತುಪಡಿಸಿ ಮಿಕ್ಕಿದ ಎಲ್ಲ ಪ್ಲೇಯರ್ಸ್ಗಳು ಕೂಡ ಟ್ರಾವೆಲ್ ಮಾಡಿದ್ದಾರೆ. ಈಗ ಅವರು ಸಖತ್ತಾಗಿ ಒಳ್ಳೆ ಫಾರ್ಮಲ್ಲಿ ಕಾಣ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದು ಸರಿಯಾಗಿ ಚೆನ್ನಾಗಿ ಬ್ಯಾಟಿಂಗ್ನು ಕೂಡ ಮಾಡ್ತಾ ಇದ್ದಾರೆ. ಮೊದಲೇ ಪ್ರಾಕ್ಟೀಸ್ ಮ್ಯಾಚಿಗೋಸ್ಕರ ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವ್ರು ಅಲ್ಲಿ ಸ್ಟಾರ್ಟ್ ಆಗೋ ಒಂದು ಫಾರ್ಮು ಅದನ್ನು ಹೇಗೆ ಗ್ರೂಪ್ ಸ್ಟೇಜ್ ಆಗಿರಲಿ, ಸೆಮಿಫೈನಲ್ಸ್ ಆಗಿರಲಿ, ಟೋಟಲ್ ಆಗಿ ಟೀಮ್ ಇಂಡಿಯಾ 7ರಿಂದ 8 ಮ್ಯಾಚಸ್ಗಳು ಆಡುತ್ತೆ ಅಂತ ಹೇಳ್ಬೋದು. ಈ T20 world ಕಪ್ಪಿಂದ ಪ್ಲೇ ಆಫ್ನು ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳು ಸಖತ್ತಾಗಿ ಆಡ್ತಾ ಇದ್ದಾರೆ. ಪ್ರಾಕ್ಟೀಸ್ ಮ್ಯಾಚಲ್ಲಂತೂ ರೋಹಿತ್ ಶರ್ಮಾ ಅವರು ಗಂಟಾನುಗಟ್ಟಲೆ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಬುಮ್ರಾ, ಸಿರಾಜ್ ಅವರು ಮತ್ತು ಕೂಡ ಸಖತ್ತಾಗಿ ಬೌಲಿಂಗು ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಟೀಮ್ ಇಂಡಿಯಾದ ಈ ಬೌಲಿಂಗ್ ಪ್ರಾಕ್ಟೀಸ್ ಬಗ್ಗೆ, ಬ್ಯಾಟಿಂಗ್ ಪ್ರಾಕ್ಟೀಸ್ ಬಗ್ಗೆ? ಕಮೆಂಟ್ ಮಾಡಿ. ಬಾಯ್.